Hi hello friends, welcome back to my channel. Friends ನೋಡ್ರಿ, ಇವತ್ತಿನ ನಮ್ಮ ರೆಸಿಪಿ ಯಾವುದಪ್ಪ ಅಂದ್ರೆ ರಾಗಿ ಮುದ್ದೆ. ರಾಗಿ ಮುದ್ದೆ ಈಸಿಯಾಗಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋ ಒಳಗಡೆ ನಿಮ್ಗೆ ನಾ ತೋರಿಸ್ಕೊಡಕತ್ತೀನಿ ನೋಡ್ರಿ. ನೋಡ್ರಿ, ರಾಗಿ ಮುದ್ದೆ ಹಾಕ್ಕೊಂಡು ಹಿಂಗೆ ಸಾರು ಹಾಕ್ಕೊಂಡು ಉಂಡ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಟೇಸ್ಟ್ ಇರ್ತೈತಿ. ಇದನ್ನು ಯಾವ ರೀತಿ ಮಾಡ್ಕೋಬೇಕಂತ ಹೇಳಿ ನೋಡೋಣ ಬರ್ರಿ. ಇಲ್ಲಿ ನೋಡ್ರಿ, ನಾನು ಗ್ಯಾಸ್ ಮ್ಯಾಗ 2.5 ಕಪ್ ಆಗುವಷ್ಟನ್ನು ನೀರು ಕುದಿಯಾಕೆ ಇಟ್ಕೊಂಡೀನಿ. ನೋಡ್ರಿ, ನೀರೀಗ ಬಾಯ್ಲ್ ಆಗಾಕತ್ತೈತಿ. ಈ ರಾಗಿ ಮುದ್ದೆ ಮಾಡೋದು ಭಾಳ ಈಸಿ ರೀ. ನೋಡ್ನು ಬರ್ರಿ ಹೆಂಗಂತೇಳಿ. ನೀರು ಕುದಿಯಾಕತ್ತಾವ ನೋಡ್ರಿ. ಈಗ ಇದಕ್ಕೆ ನಾನು 1 ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ಕೊಳಕತ್ತೀನಿ ನೋಡ್ರಿ. ಉಪ್ಪನ್ನು ಹಾಕ್ಕೊಂಡಾದ ಬಳಿಕ 1 ಟೇಬಲ್ ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆನ ಇದಕ್ಕೆ ಹಾಕ್ಕೊಳತ್ತೀನಿ. ಯಾಕಂದ್ರೆ ಮುದ್ದೆ ಸ್ವಲ್ಪ ಸಾಫ್ಟಾಗಿ ಬರಲಿ ಅಂಥೇಳಿ ಅದಕ್ಕೋಸ್ಕರ ಇಲ್ಲಿ ಎಣ್ಣೆ ಉಪಯೋಗಿಸ್ಕೊಳತ್ತೀನಿ ನಾನು. ಅದಾದ್ಮ್ಯಾಗ ನೋಡ್ರಿ, ಇದಕ್ಕೆ ಕುದಿಯೋ ನೀರಿಗೆ ಸ್ವಲ್ಪ ಅಂದ್ರೆ ಸ್ವಲ್ಪ 2 ಟೇಬಲ್ ಸ್ಪೂನ್ ಆಗುವಷ್ಟು ರಾಗಿ ಹಿಟ್ಟನ್ನ ಹಾಕ್ಕೊಂಡು ಹಿಂಗೆ ಸ್ವಲ್ಪ ಮೇಲಿನ ತೆಳಗೆ ನೀರನ್ನು ಅಳಗಾಡ್ಸ್ಕೋಬೇಕು, ಅಂದ್ರೆ ಕುದಿಸ್ಕೋಬೇಕು ಸ್ವಲ್ಪ. ಅದಾದ್ಮ್ಯಾಗ ನೆಕ್ಸ್ಟ್ ನೋಡ್ರಿ, ಒಂದು ಮೆಜರ್ಮೆಂಟ್ ಕಪ್ ತೊಗೊಂಡೀನಿ ಇಲ್ಲಿ. ಈ ಕಪ್ಲೆ ನಾನು 2.5 ಕಪ್ ಆಗುವಷ್ಟು ಇದಕ್ಕೆ ನೀರಿಗೆ ನಾನು ರಾಗಿ ಹಿಟ್ಟನ್ನು ಹಾಕ್ಕೊಳತ್ತೀನಿ. ಡೈರೆಕ್ಟಾಗಿ ಹಾಕ್ಕೊಳಕತ್ತೀನಿ. ಹಿಂಗೆ ಹಾಕ್ಕೊಳ್ಳೋದ್ರಿಂದ ಗಂಟು ಆಗಂಗಿಲ್ಲ ನೋಡಿರಿ. ಹಿಂಗೆ ಹಿಟ್ಟು ಹಾಕ್ಕೊಂಡಾದ ಬಳಿಕ ಇದನ್ನು ಕಂಟಿನ್ಯೂಸ್ ಆಗಿ ಕೈ ಬಿಡಲ್ದನ ಹಿಂಗೆ ತಿರ್ಗಿಸ್ಕೋತಾನೆ ಇರಬೇಕು. ಯಾಕೆ ತಿರ್ಗಿಸ್ಕೋಬೇಕಪ್ಪ ಅಂದ್ರೆ ಇದು ಗಂಟು ಆಗಂಗಿಲ್ಲ, ಅದ್ರ ಸಲುವಾಗಿ ನೋಡಿರಿ. ಈಗ ಫಸ್ಟಿಗೆ ಹಾಕ್ಕೊಂಡು ಬಳಿಕ ನಿಮ್ಗೆ ಗಂಟಾದಂಗೆ ಕಾಣ್ಸಾಕ್ತೈತಿ ಇಲ್ಲಿ, ಬಟ್ ಗಂಟಾಗಿರಂಗಿಲ್ಲ. ಇದು ಕಂಟಿನ್ಯೂಸ್ ಆಗಿ ಈ ರೀತಿ ಇದನ್ನು ತಿರ್ಕೋತನ ನಾವು ಇರಬೇಕು. ಅದಾದ 1-2 ನಿಮಿಷ ಆದಮೇಲೆ ಈ ರೀತಿ ಮುಚ್ಚಿಡ್ರಿ ನೋಡಿರಿ. ಈಗ ನಿಮ್ಗೆ ಯಾವ ರೀತಿ ಗಂಟು ಇಲ್ಲಿ ನಿಮ್ಗೆ ಕಾಣ್ಸಾಕತ್ತಿಲ್ಲ ಇದ್ರೊಳಗೆ. ಇದು ಎಷ್ಟು ಗಟ್ಟಿಯಾಗಿ ಬಂದೈತೆ ನೋಡಿರಿ. ನೀವೇ ನೋಡಕತ್ತಿರ್ಬೋದು, ಏನೂ ಗಂಟಾಗಿಲ್ಲ. 2ರಿಂದ 3 ನಿಮಿಷ ಕಂಪಲ್ಸರಿ ಇದನ್ನು ಕುದಿಸ್ಕೋಬೇಕು ಈ ರೀತಿ. ಅದಾದ ಬಳಿಕ ಮುದ್ದೆ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡೋಣ ಬರ್ರಿ. ಇಲ್ಲಿ ಒಂದು ತಾಟು ತೊಗೊಂಡಿನಿ, ಒಂದು ಸಣ್ಣ ಬೋಗಣಿ ಒಳಗೆ ನೀರು ತೊಗೊಂಡೀನಿ ನಾನು. ನೀರನ್ನು ಸ್ವಲ್ಪ ತಾಟಿಗೆ ಹಚ್ಚಿ ಈಗ ಮುದ್ದೆ ಆಗ್ತೈತಿಲ್ಲ ನೋಡ್ಕೊಂಡು ಈ ತಾಟೊಳಗೆ ಹಿಟ್ಟನ್ನು ಹಾಕ್ಕೊಳಕತ್ತೀನಿ. ಈಗ ಇದು ಭಾಳ ಬಿಸಿ ಇರ್ತೈತೆ ರೀ. ನೀವು ಕೈಗೆ ಎಣ್ಣೆನೂ ಹಚ್ಕೋಬೋದು ಅಥವಾ ನೀರು ಹಚ್ಕೋಬೋದು. ಇದರಲ್ಲಿ ನೋಡ್ರಿ, ನೀರು ಹಚ್ಚಿ ಈ ರೀತಿ ಮುದ್ದೆ ಥರ ತಟ್ಕೊಳತ್ತೀನಿ. ಬಟ್ ಅದು ತಳಗಡೆ ನೀರು ಹಚ್ಕೊಂಡ ಸಲುವಾಗಿ ಸ್ವಲ್ಪ ಹತ್ತಾಗ್ತೈತದ, ಅಂದ್ರೆ ಬಿಸಿನೂ ಐತಿ, ಅದ್ರ ಸಲುವಾಗಿ ನೋಡ್ರಿ. ಇದೇ ರೀತಿ ನಾವು ಮುದ್ದೆ ಶೇಪ್ ಕೊಟ್ನಿ ಇದಕ್ಕೆ. ಈಗ ನೋಡ್ರಿ, ರಾಗಿ ಇನ್ನೊಂದು ಪ್ಲೇಟ್ನ್ಯಾಗ ಸರ್ವ್ ಮಾಡೀನಿ ಇದನ್ನು ಎಣ್ಣೆ ಹಚ್ಚಿ. ರಾಗಿ ಮುದ್ದೆ ಯಾವ ರೀತಿ ರೆಡಿ ಆಯ್ತು ಅಂತ ಹೇಳಿ ನೋಡ್ರಿ. ತಿನ್ನೋಕೆ ಭಾಳ ಹೆಲ್ದಿ ಮತ್ತು ಟೇಸ್ಟಿ ಆಗಿರ್ತೈತಿ. ಮುದ್ದೆ ಯಾವ ವಿಡಿಯೋ ಯಾವ ರೀತಿ ಇತ್ತು ಅಂತ ಹೇಳಿ ಕಮೆಂಟ್ ಮಾಡಿರಿ. Thank.